ನಮಸ್ಕಾರ ಫ್ರೆಂಡ್ಸ್, ಗಂಗರಾಜ್ ಲೈಫ್ ಸ್ಟೈಲ್ಗೆ ಸುಸ್ವಾಗತ. ನೋಡಿ, ಇವಾಗ ದೇವಸ್ಥಾನಕ್ಕೆ ಬಂದಿದ್ದೇನೆ. ಇದು ಕುಣಿಗಲ್ ಹತ್ತಿರ ಇರುವ ಶ್ರೀ ಸತ್ಯ ಶನೇಶ್ವರ ಸ್ವಾಮಿಯ ದೇವಸ್ಥಾನ. ಅರ ನೂರ ಅರವತ್ತೇಳು ಅಡಿ ಇರುವ ಶ್ರೀ ಆಂಜನೇಯ ಸ್ವಾಮಿಯ ಒಂದು ವಿಗ್ರಹ. ಇವಾಗ ನೋಡಿ, ನಾನು ಒಳಗಡೆ ಹೋಗ್ತಾ ಇದ್ದೀನಿ. ಶನೇಶ್ವರ ಸ್ವಾಮಿಯ ನೆಲೆ ದೇವರು ಇರುವ ಒಳಗಡೆ ಗರ್ಭದ ಗುಡಿ ಒಳಗಡೆ ಹೋಗ್ತಾ ಇದ್ದೀನಿ. ಮುಂದೆ ಕಾಣ್ತಾ ಇರೋದು ರಥೋತ್ಸವ. ತುಂಬ ಚೆನ್ನಾಗೈತೆ ತೇರು, ಚಿಕ್ಕದಾಗಿ ಸ್ವಚ್ಛವಾಗೈತೆ. ಆಮೇಲೆ ಇಲ್ಲಿ ಪ್ರಾರಾಂಗ್ ಒಳಗಡೆ ಹೊರಗಡೆ ಆಚೆ ಶ್ರೀ ಶನೇಶ್ವರ ಸ್ವಾಮಿಯ ಒಂದು ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅಂದರೆ ಇದು ಇದರಲ್ಲಿ ಇದೆಯಲ್ಲ, ಎಂಥದ್ದು ಊರಲ್ಲಿದೆ ಅದು, ಅದು ನನಗೆ ಹೆಸರು ಗೊತ್ತಾಗ್ತಿಲ್ಲ. ಆ ಥರನೇ ಇಲ್ಲಿ ಶನೇಶ್ವರ ಸ್ವಾಮಿಯ ದೇವರ ಒಂದು ಪ್ರತಿಷ್ಠಾಪನೆ ಮಾಡಿದ್ದಾರೆ ಈ ಮಂಟಪದಲ್ಲಿ. ತುಂಬ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಬನ್ನಿ ಹಂಗೆ ಈ ಮೇಲುಗಡೆ ಇವಾಗ ನೂರ ಅರವತ್ತೇಳು ಅಡಿ ಇರುವ ಶ್ರೀ ಆಂಜನೇಯ ಸ್ವಾಮಿಯವರ ಒಂದು ನೋಡ ನೋಡ್ತಾ ಇದ್ದೀವಿ ನೋಡ್ರಿ. ನೂರ ಅರವತ್ತೇಳು ಇರುವ ಅರವತ್ತೇಳು ಅಡಿ ಇರುವ ಶ್ರೀ ಆಂಜನೇಯ ಸ್ವಾಮಿಯ ಒಂದು ವಿಗ್ರಹ ಮಾಡಿದ್ದಾರೆ. ತುಂಬ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಹಂಗಾಗಿ ನಾವು ಇಲ್ಲಿಗೆ ಬಂದಿದ್ದೇವೆ ನೋಡಿ. ಶ್ರೀ ಎಲ್ಲ ಮನೆ ಕುಟುಂಬ ಎಲ್ಲ ಇಲ್ಲಿಗೆ ಬಂದಿದ್ದೇವೆ ಈ ದೇವರ ದರ್ಶನವನ್ನು ಮಾಡೋಕ್ಕೆ. ಆಮೇಲೆ ಇಲ್ಲಿ ವಿಶೇಷ ಏನಪ್ಪ ಅಂದರೆ ಒಂಬತ್ತು ನವಗ್ರಹಗಳ ಪ್ರತಿಷ್ಠಾಪನೆ ಮಾಡಿದ್ದಾರೆ. ನನಗೆ ತುಂಬ ತುಂಬ ಇಷ್ಟ ಆಯಿತು. ಒಳಗಡೆ ವಿಡಿಯೋ ಮಾಡೋಕ್ಕೆ ಅಲೋ ಇರಲಿಲ್ಲ, ಹಂಗಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಒಂಬತ್ತು ನವಗ್ರಹ ದೇವತೆಗಳನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಇದು ಮಾಡಿದ್ದಾರೆ. ತುಂಬ ಇಲ್ಲಿಗೆ ಬಂದವರಿಗೆ ತುಂಬ ಒಳ್ಳೆಯದಾಗುತ್ತೆ. ಬಂದು ನೀವು ದಯವಿಟ್ಟು ಈ ಈ ದೇವಸ್ಥಾನವನ್ನು ಒಂದು ಸತಿ ವಿಸಿಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನೋಡಿ, ಎಲ್ಲ ಆಯಿತು ಫ್ರೆಂಡ್ಸ್. ಇವಾಗ ಪಂಚಮುಖಿ ಆಂಜನೇಯ ಸ್ವಾಮಿಯ ಒಂದು ದರ್ಶನವನ್ನು ಮಾಡ್ಕೊಳ್ಳಿ. ನೋಡಿ, ಶ್ರೀ ಪಂಚಮುಖಿ ಆಂಜನೇಯ ಸ್ವಾಮಿಯ ಒಂದು ವಿಗ್ರಹ ದೇವರನ್ನು ದರ್ಶನ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿದೆ.
ಹೋಗ್ಬೇಕು ಸ್ವಾಮಿ. ತಾಯ್ತ ಅಂತ್ರ ಗದೆ ಕೈದಾರಗಳು ನೋಡಿ, ಕರಿಮಲೆ ಮಾಲೆ ಇದೆ, ಗದಾ ಇದೆ ನೋಡಿ ಮಕ್ಕಳಿಗೆ. ತಾಯ್ತ ಅಂತ್ರ ನೋಡಿ, ಅಮಾವಾಸ್ಯೆ ವಿಶೇಷ ಸ್ವಾಮಿ ಯಜಮಾನ್ರು.
ಕರುಮಲೆ ಮಲೆ. ನನ್ನ ಹತ್ರ ಇದೆ.